ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಇವತ್ತಿನ ಟಾಪಿಕಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಡೈರೆಕ್ಟ್ ಕಟಿಂಗ್ ಮಾಡೋಣ. ಸೊ ಇನ್ಮೇಲೆ ನಾನು ಅನ್ಕೊಂಡಿದ್ದೀನಿ, ಯಾರ್ಯಾರು ಮೆಷರ್ಮೆಂಟ್ ಬ್ಲೌಸ್ ಕೊಡ್ತಾರೆ, ಸೊ ಬೇರೆ ಬೇರೆ ಸೈಜ್ದು ಮೆಷರ್ಮೆಂಟ್ ತೆಗೆದು ಡೈರೆಕ್ಟ್ ಕಟಿಂಗ್ ಮಾಡುವ ವಿಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ. ಏನಕ್ಕಂದ್ರೆ ಒಬ್ರದ್ದು 38 ಇಂಚ್ ನಾನು ಅಪ್ಲೋಡ್ ಮಾಡ್ತೀನಿ ಯಾವುದಾದ್ರು ಒಂದು ವಿಡಿಯೋ, ಮೇಡಮ್ 37 ಇಂಚಿಗೆ ತೋರಿಸಿ, 36 ಇಂಚಿಗೆ ತೋರಿಸಿ, ಸೊ ಈ ರೀತಿ ಎಲ್ಲ ಕಮೆಂಟ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇನ್ಮೇಲೆ ಏನಿದೆ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಡೈರೆಕ್ಟ್ ಹಾಗೆ ಯಾವುದು 36, 34, 35, 37 ಈ ರೀತಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ. ಸೆಪ್ಟೆಂಬರ್ 20ನೇ ತಾರೀಕಿಂದ ಅದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ, ಓಕೆನಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅದ್ರಲ್ಲಿ ಮಷಿನ್ ಪ್ರಾಕ್ಟೀಸಿಂದ ಹಿಡಿದು semi 6 piece petticoat, small size blouse, ಸಣ್ಣ ಮಕ್ಳದ್ದು ಬ್ಲೌಸು, ಲೆಹೆಂಗಾ, ಎರಡು ಥರ ಫ್ರಾಕು, ಡ್ರೆಸ್ಸು, ಬ್ಲೌಸು, ಬ್ಲೌಸ್ಗೆ ಕಂಪ್ಲೀಟ್ ಚಾರ್ಜ್, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಪೇಪರ್ ಕಟಿಂಗ್ ಇರುತ್ತೆ, ಸಾರಿ ಪ್ರತಿಯೊಂದಕ್ಕೂ ಕಟಿಂಗ್ ತೋರಿಸ್ತೀನಿ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ತೋರಿಸ್ತೀನಿ. ಬ್ಲೌಸಿಗೆ ವಿತ್ ಮೆಷರ್ಮೆಂಟ್, ರೆಡಿ ಬ್ಲೌಸ್ ತೊಗೊಂಡು ಮೆಷರ್ಮೆಂಟ್ ತೆಗೆದು ಹೇಗೆ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು, ಹಾಗೆ ಬಾಡಿ ಮೆಷರ್ಮೆಂಟ್ ತಗೊಂಡು ಹೇಗೆ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು, ಹಾಗೆ ಯಾವ ಡೀಪ್ ನೆಕ್ ಬ್ಲೌಸ್ಗೆ ಎಷ್ಟು ಶೋಲ್ಡರ್ ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ ವಿತ್ ಚಾರ್ಟ್ ನಿಮ್ಗೆ ಸಿಗುತ್ತೆ. ಸೊ ಏನು ಗೊತ್ತಿದ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕೋರ್ಸ್ ಏನಿದೆ ಇದಕ್ಕೆ ಸೇರ್ಕೊಬೋದು, ಗೊತ್ತಾ? ಏನಕ್ಕೆ ಗೊತ್ತಾ? ಏನಕ್ಕಂದ್ರೆ ಮೆಷಿನ್ ಪ್ರಾಕ್ಟೀಸಿಂದ ಹಿಡಿದು ಮೆಷಿನ್ ಪ್ರಾಕ್ಟೀಸ್ಗೂ ವಿತ್ ನಾನು ನೋಟ್ಸ್ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಹಿಡಿದು ಹೊಸದಾಗಿ ಏನು ಗೊತ್ತಿದ್ದಿರೋರು ಸೇರ್ಕೊಂಡು ಬೇಸಿಕ್ ಆನ್ಲೈನ್ ಕೋರ್ಸ್ನ ಆನ್ಲೈನಲ್ಲೇ ಕಂಪ್ಲೀಟ್ ಮಾಡ್ಬೋದು. ಸೊ ಆ ರೀತಿ ರೆಡಿ ಇದೆ ಕೋರ್ಸ್. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೆಪ್ಟೆಂಬರ್ 20ನೇ ತಾರೀಕು ಒಳಗಡೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ ಬಂದು 3 ತಿಂಗಳಿರುತ್ತೆ. 3 ತಿಂಗಳು ಫೀಸ್ಗೆ 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ, ಓಕೆನಾ? ಮಂತ್ಲಿ 2000 ಅಲ್ಲ, ಕಂಪ್ಲೀಟ್ ಕೋರ್ಸ್ಗೆ 2000 ರೂಪಾಯಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್, ಇದು ಬಂದು ಲೈನಿಂಗ್. ಫಸ್ಟು ಲೈನಿಂಗ್ ಮೇಲೆ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಮೆಷರ್ಮೆಂಟ್ ತೆಗಿತಾ ತೆಗಿತಾ ನಾವು ಮಾರ್ಕ್ ಹಾಕೊಳ್ಳೋಣ, ಓಕೆನಾ? ಫಸ್ಟು ಲೈನಿಂಗ್ನ ನಾವು ಹಾಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟಲ್ಲಿ ಎಷ್ಟಿದೆ ಇವ್ರದ್ದು ಅಂತ, ಓಕೆನಾ? ಅಪ್ಪರ್ ಚೆಸ್ಟ್ ಇವ್ರದ್ದು ಬಂದು ಸೊ 10 ಇಂಚಿದೆ. ಅಪ್ಪರ್ ಚೆಸ್ಟ್ ಬಂದು 10 ಇಂಚಿದೆ. ಸೊ ಈ ಸೈಡ್ ನೋಡೋಣ, ಕೆಲವರು ರಾಂಗ್ ಮಾಡ್ಬಿಟ್ಟು ಈ ಸೈಡ್ ಹತ್ತಿದ್ರೆ ಈ ಸೈಡ್ 9.5, ಆ ಸೈಡ್ ಹತ್ತಿದ್ರೆ ಈ ಸೈಡ್ 10.5 ಹಿಂಗೆಲ್ಲ ಇರುತ್ತೆ. ಓಕೆ, ಇದು ಎರಡು ಸೈಡ್ ಒಂದೇ ಥರ ಇದೆ. 10 ಇಂಚು.
ಅಂದ್ರೆ 10 ಇಂಚ್ ಅಂದ್ರೆ 40 ಇಂಚು, ಅಂದ್ರೆ 4ರಿಂದ ನಾವು ಅದನ್ನು ಗುಣಿಸ್ಕೊಬೇಕು. 4 ಪಾರ್ಟ್ ಬರುತ್ತೆ, ಬ್ಯಾಕ್ ಅಲ್ಲಿ ಬರುತ್ತೆ, ಫ್ರಂಟ್ 2 ಪಾರ್ಟ್ ಬರುತ್ತಲ್ವಾ. ಸೊ 10 ಇಂಚು ಅಂತ ಒಂದ್ ಸೈಡ್ 10 ಇಂಚು ಬಂದ್ರೆ ಅದನ್ನ ನಾವು 40 ಇಂಚು ಎದೆ ಸುತ್ತಳತೆ ಅಂತ ಕನ್ಸಿಡರ್ ಮಾಡ್ಬೇಕು. ಸೊ 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್, ಓಕೆನಾ. 40 ಇಂಚು ಚೆಸ್ಟ್ ಮೆಷರ್ಮೆಂಟ್ ಎಲ್ಲಾ ಬ್ಲೌಸ್ ಕಟಿಂಗ್ ಒಂದೇ ತರ ಇರಲ್ಲ, ಕಟಿಂಗ್ ಒಂದೇ ತರ ಇರುತ್ತೆ, ಬಟ್ ಆರ್ಮೋಲ್ ಮತ್ತೆ ಶೋಲ್ಡರ್ ಚೇಂಜ್ ಇರುತ್ತೆ. ಏನಕ್ಕಂದ್ರೆ ಬ್ಯಾಕ್ ಅಲ್ಲಿ ಡೀಪ್ ಇರುತ್ತಲ್ಲ, ಸೊ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಈಗ 10 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 40 ಇಂಚಿನ 10 ಇಂಚು ಬರಬೇಕು. 10 ಇಂಚಿಗೆ 3 ಇಂಚು ಸೇರಿಸ್ಬೇಕು ಎಕ್ಸ್ಟ್ರಾ. ಸೊ ಟೋಟಲ್ 13 ಇಂಚ್ ಆಗುತ್ತೆ. ಈ ರೀತಿ 13 ಇಂಚಿಗೆ ಫೋಲ್ಡ್ ಮಾಡ್ಕೊಳ್ಳಿ ಲೈನಿಂಗ್ನ. ನೋಡಿ, ಇದು ಕ್ರಾಸ್ ಇದೆ ಲೈನಿಂಗು. ಸೊ ಈ ರೀತಿ 13 ಇಂಚಿಗೆ ಮೆಷರ್ ಹಾಕೊಂಡ್ಬಿಟ್ರೆ ನಾವು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ಬೋದು. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಟೋಟಲ್ 13 ಇಂಚಿಗೆ ತಗೊಂಡಿದ್ದಾಯ್ತು. ಈಗ ಬ್ಲೌಸ್ನ ಉದ್ದ. ಸೊ ರೆಡಿ ಬ್ಲೌಸ್ ಅಲ್ಲಿ ಬ್ಲೌಸ್ನ ಉದ್ದ ಯಾವಾಗ್ಲೂ ಬ್ಯಾಕ್ ಸೈಡ್ ಅಲ್ಲೇ ತಗೊಳ್ಬೇಕು. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಇರುತ್ತಲ್ಲ, ಇಲ್ಲಿ ಕರೆಕ್ಟ್ ಆಗಿ ಈ ರೀತಿ ಇಟ್ಕೊಂಡು ಈ ರೀತಿ ನೋಡಿ ಎಷ್ಟು ಬರ್ತಾ ಇದೆ, 15 ಇಂಚು ಬರ್ತಾ ಇದೆ. ಸೊ 15 ಇಂಚ್ಗೆ 1 ಇಂಚು ಸೇರಿಸಿ 16 ಇಂಚು ಉದ್ದಕ್ಕೆ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಪಾರ್ಟ್ಗೆ ತಗೊಂಡಿರುವಂತದ್ದು, ಓಕೆನಾ. ಫ್ರಂಟ್ ಪಾರ್ಟ್ ಬೇರೆ ಬರುತ್ತೆ, ಸೊ ಅದನ್ನ ಹೇಳ್ಕೊಡ್ತೀನಿ ನಾನು.
ಈ ರೀತಿ ಹಾಕೊಳ್ಳಿ. ಸೊ ಇವಾಗ ನಾನು ಶೋಲ್ಡರ್ ಇಡಬೇಕು. ಶೋಲ್ಡರ್ ಇಡಕ್ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಬೇಕಲ್ವಾ. ಸೊ ಇವ್ರದ್ದು ಬ್ಲೌಸ್ ರೆಡಿ ಬಂದು 15 ಇಂಚು. ಸೊ ಇಲ್ಲಿ ಎಷ್ಟಿದೆ ಬ್ಯಾಕಲ್ಲಿ ನೋಡ್ಕೊಳ್ಳೋಣ. ನೋಡಿ 5 ಇಂಚಿದೆ. 15 ಇಂಚಲ್ಲಿ 5 ಇಂಚ್ ಮೈನಸ್ ಮಾಡೋಣ, 10 ಇಂಚ್ ಆಗುತ್ತೆ. ಸೊ ಇವ್ರದ್ದು ಡೀಪ್ ಬಂದು 10 ಇಂಚು. 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಬ್ಯಾಕಲ್ಲಿ ಡೀಪ್ನ ಇಟ್ಕೊಳ್ತೀನಿ. ಸೊ 40 ಇಂಚು ಎದೆ ಸುತ್ತಳತೆ, 10 ಇಂಚು ಡೀಪ್ ನೆಕ್ಕು. ಆ ರೀತಿ ಬಂದಾಗ ನಾನಿಲ್ಲಿ 10 ಇಂಚ್ ಅಂದ್ರೆ ಜಾಸ್ತಿನೇ ಆಯ್ತು ಡೀಪ್ ನೆಕ್ಕು. ಇಲ್ಲಿ ನಾನು 2 ಇಂಚು ನೆಕ್ ಅಗಲ ಇಡ್ತೀನಿ, 2.75 ಇಂಚು ಶೋಲ್ಡರ್ ಇಟ್ಕೊಳ್ತೀನಿ, ಓಕೆನಾ. ಸೊ ಇಲ್ಲಿ ಬೇಕಾದ್ರೆ ನೀವು 1/4 ಇಂಚು ಒಂದು ಎಕ್ಸ್ಟೆಂಡ್ ಮಾಡ್ಕೊಳ್ಬಹುದು, ಬಟ್ 10 ಇಂಚು ಡೀಪ್ ನೆಕ್ ಅಂದಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲಿ ಟೋಟಲ್ ಎಷ್ಟಾಯ್ತು ನಮ್ಗೆ, 4.75 ಇಂಚ್ ಆಯ್ತು. 4.75 ಇಂಚು ಅಥವಾ 5 ಇಂಚು, 5 ಇಂಚ್ ಇಟ್ಕೊಳ್ಳಿ. 5 ಇಂಚು ಶೋಲ್ಡರ್, ಓಕೆನಾ. 5 ಇಂಚು ಶೋಲ್ಡರ್, ಅದಕ್ಕೆ ಅರ್ಧ ಇಂಚು ಸೇರಿಸಿ 5.5 ಇಂಚಿಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿ 5 ಇಂಚ್ ಮಾರ್ಕ್ ಹಾಕಿದೀವಿ, ಅದೇ 5 ಇಂಚ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಒಂದ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಎದೆಯ ಸುತ್ತಳತೆ 1/4 ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್ ಬಂದು 10 ಇಂಚು. 10 ಇಂಚಿಗೆ ಮಾರ್ಕ್ ಹಾಕ್ತೀನಿ, 2 ಇಂಚು ಮಾರ್ಜಿನ್. ಇಲ್ಲಿಂದ 1.25 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಡಿ. ಸೊ ಇದಾದ್ಮೇಲೆ ಸೊಂಟದ ಸುತ್ತಳತೆ 32 ಇಂಚು, ಸೊಂಟದ ಸುತ್ತಳತೆ 32 ಇಂಚು. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಬರುತ್ತೆ. 8ಕ್ಕೆ 1 ಇಂಚ್ ಸೇರಿಸಿ 9 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. 1 ಇಂಚ್ ಏನಕ್ಕೆ, ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ ಅದಕ್ಕೆ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಡಾಟ್ನ ಎಲ್ಲಿ ಮಾರ್ಕ್ ಹಾಕ್ಬೇಕು ಅನ್ನೋದು ಇಲ್ಲಿ ನಾವು ಡ್ರಾ ಮಾಡಿರೋದು. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಇದಕ್ಕೆ ಒಂದು ಲೈನ್ ಹಾಕೊಂಡ್ಬಿಡಿ ಈ ರೀತಿ. ನೋಡಿ ಇಲ್ಲಿ 2 ಇಂಚು, ಓಕೆನಾ. ಇಲ್ಲಿ ಬ್ರಾಡ್ ಅವ್ರದ್ದು ಎಷ್ಟಿದೆ ಅಷ್ಟಿಡೋಣ. ಈ ರೀತಿ ನೀಟಾಗಿ ಬ್ಲೌಸ್ ಹಾಕೊಳ್ಳಿ. ಸೊ ಇಲ್ಲಿ ನೋಡಿ ಬ್ರಾಡ್ ಎಷ್ಟಿದೆ ಅಂತ. ಇವ್ರದ್ದು ಬ್ರಾಡ್ ಇದೆ 6.5 ಇಂಚು. ಸೊ ಅದನ್ನ ನಾನಿಲ್ಲಿ 3 ಇಂಚು ಅಂದ್ರೆ 6.5 ಅಂದ್ರೆ ಅದ್ರಲ್ಲಿ ಅರ್ಧ ಅಂದ್ರೆ 3.25 ಆಗುತ್ತೆ. ಸೊ ಇಲ್ಲಿ ನಾನು 3 ಇಂಚಿಗೆ ಲೈನ್ ಹಾಕ್ತೀನಿ. ಏನಕ್ಕೆ ಅಂದ್ರೆ ನಾವು ಸ್ಟಿಚಿಂಗ್ ಮಾಡಿ ಅದನ್ನ ಫಿನಿಶಿಂಗ್ ಕೊಡೋಷ್ಟೊತ್ತಿಗೆ ಅದು ಹಾಫ್ ಇಂಚ್ ಎಕ್ಸ್ಟೆಂಡ್ ಆಗಿರುತ್ತೆ, ಅಂದ್ರೆ ಜಾಸ್ತಿ ಆಗಿರುತ್ತೆ. ಸೊ ಇಲ್ಲಿ ನಾವು 3 ಇಂಚಿಗೆ ಹಾಕೊಂಡ್ರೆ ಅದು 3.5 ಅಂದ್ರೆ 3.25 ಆಗುತ್ತೆ, ಅದು 6.5ಗೆ ಟರ್ನ್ ಆಗುತ್ತೆ, ಓಕೆನಾ. ರೌಂಡ್ ಶೇಪ್ ಹಾಕುವಾಗ ಸ್ವಲ್ಪ ಈ ರೀತಿ ಹೊರಗಡೆ ಬಂದು ಹಾಕಿ. ಸೊ ಏನಿದೆ ಎಕ್ಸಾಕ್ಟ್ ಅವ್ರದ್ದು ಬಂದ್ಬಿಡುತ್ತೆ ಈ ರೀತಿ.
ಈಗ ನಾವೇನು ಡಾಟ್ ಹಾಕಿದೀವಿ ಅದಕ್ಕೂ ಡೀಪ್ಗೂ ಹಾಗೆ ಡಾಟ್ಗೂ 1 ಇಂಚಷ್ಟು ಡಿಫ್ರೆನ್ಸ್ ಇದ್ರಾಯ್ತು. ಸೊ ಅಷ್ಟು ಲೆಂತ್ ಹಾಕೊಳ್ಳಿ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ನಮ್ ಬ್ಯಾಕ್ ಪಾರ್ಟ್ ರೆಡಿ ಆಯ್ತು. Next front part. Back ಪಾರ್ಟ್ಗೆ 15 + 1 ಇಂಚು 16 ಇಂಚ್ ತಗೊಂಡ್ವಿ. ಫ್ರಂಟ್ ಪಾರ್ಟ್ಗೆ 15 + 2 ಇಂಚು 17 ಇಂಚು ಉದ್ದ ತಗೊಳ್ಬೇಕು. ಓಕೆನಾ? ಸೊ ಫಸ್ಟು ಫ್ರಂಟ್ ಪಾರ್ಟ್ಗೆ ನಾವೇನು ಮಾರ್ಕ್ ಹಾಕೋಕ್ ಮುಂಚೆ ಹಾಫ್ ಇಂಚು ಹುಪ್ಪಟಿ ಕಾಜಾ ಪಟ್ಟಿಗೆ ಅಂತ ಮಾರ್ಕ್ ಹಾಕ್ಬಿಡ್ಬೇಕು. ಸೊ ಏನಕ್ಕೆ ಅಂತ ಹೇಳ್ತೀನಿ. ಸುಮಾರು ನನ್ನ ರೆಗ್ಯುಲರ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳೇ ಹೇಳ್ತೀನಿ, ಆದ್ರೂ ಇನ್ನೊಂದ್ಸರಿ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇಲ್ಲಿ ಯಾರು ಸ್ಟಿಚ್ ಮಾಡಿದ್ದಾರೆ, ಸೊ ಇವರು ಬ್ಲೌಸ್ ಅಲ್ಲಿ ಸುಮಾರು ಪ್ರಾಬ್ಲಮ್ ಮಾಡಿದ್ದಾರೆ. ನೋಡಿ, ಫಸ್ಟ್ ಒಂದು ಈ ಗ್ಯಾಪ್ ಬರುತ್ತೆ ನೋಡಿ, ಈ ಗ್ಯಾಪ್ ಬರುತ್ತೆ. ಈ ಗ್ಯಾಪ್ ಬರಬಾರ್ದು ಬ್ಲೌಸ್ ಅಲ್ಲಿ. ನಾವು ಬ್ಲೌಸ್ ಎಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ರೆಡಿ ಆದ್ಮೇಲೆ ಈ ಗ್ಯಾಪ್ ಬರಬಾರ್ದು. ಈ ಗ್ಯಾಪ್ ಬರಕ್ಕೆ ಕಾರಣ, ಸೊ ಇಲ್ಲಿ ಅವರು ಎಕ್ಸ್ಟ್ರಾ ಬಿಟ್ಟಿಲ್ಲ, ಸೊ ಆ ಕಾರಣದಿಂದ ಇಲ್ಲಿ ಗ್ಯಾಪ್ ಬರುತ್ತೆ. ಒಂದು ನೋಡಿ, ಇಲ್ಲಿ ಡ್ಯಾಮೇಜ್ ಆಗಿದೆ, ಆ ಬಟ್ಟೆನೆ ಫ್ರಂಟ್ ಪಟ್ಟಿಗೆ ಹಾಕಿದ್ದಾರೆ. ಸೊ ಇದೆಲ್ಲ ಮೇಯ್ನ್ ಕಾರಣಗಳು ಬ್ಲೌಸ್ ಅಲ್ಲಿ ತುಂಬಾನೇ ಇದೆ ಇದರಲ್ಲಿ. ಸೊ ಇನ್ನೊಂದ್ಸರಿ ಏನೇನ್ ತಪ್ಪು ಮಾಡ್ತಾರೆ ಅದ್ರ ಬಗ್ಗೆ ಇನ್ನೊಂದು ಬೇರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ, 5 ಇಂಚು ಶೋಲ್ಡರ್, 5.5 ಇಂಚು ಆರ್ಮೋಲ್ ಲೆಂತ್. ಇಲ್ಲಿಂದ ಇಲ್ಲಿ ಏನ್ 5 ಇಂಚ್ ಮಾರ್ಕ್ ಹಾಕಿದ್ವಿ, ಆ 5 ಇಂಚನ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಒಂದ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. 2 ಇಂಚು ನೆಕ್ ವಿಡ್ತ್, ಇಲ್ಲಿ 3/4 ಇಂಚು ಫ್ರಂಟ್ ಆರ್ಮೋಲ್ ಶೇಪ್ ತೆಗಿಲಿಕ್ಕೆ 3/4 ಇಂಚ್ ಮಾರ್ಕ್ ಹಾಕಿದ್ದೀನಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡ್ತೀನಿ. ಇಲ್ಲಿಂದ ಟೇಪ್ ಏನಿದೆ ಇದನ್ನ ಈ ರೀತಿ ಇಟ್ಕೊಂಡು ಇಲ್ಲಿ ಸೆಂಟರ್ ಲೈನ್ ಹಾಕೊಂಡು ಒಂದು ಹಾಫ್ ಇಂಚ್ ಆಚೆ ಬಂದು ನೋಡಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಅಪ್ಪರ್ ಚೆಸ್ಟ್ 10 ಇಂಚು ಇಲ್ಲಿ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ನಿಮ್ಗೆ ಆರ್ಮೋಲ್ದು ರೌಂಡ್ ಏನಿದೆ ಅದ್ರ ಮೆಷರ್ ಮಾಡಿ ತೋರಿಸ್ಬೇಕಿತ್ತು. ಸೊ ಡೈಲಿ ಯಾವಾಗ್ಲೂ ನನ್ನ ಬ್ಲೌಸ್ ಅಲ್ಲಿ ಏನಕ್ಕಂದ್ರೆ ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತಲ್ಲ, ಎಷ್ಟು ಶೋಲ್ಡರ್ ಎಷ್ಟು ಡೀಪ್ಗೆ ಎಷ್ಟು ಹಾಕ್ಬೇಕು ಅಂತ. ಸೊ ನಾನು ಚೆಕ್ ಮಾಡಲ್ಲ, ಪರ್ಫೆಕ್ಟ್ ಆಗಿ ಬರುತ್ತೆ, ಅದು ರೂಢಿಯಾಗಿದೆ. ಸೊ ನಾನು ನಿಮ್ಗೆ ಹೇಳ್ಕೊಡ್ಬೇಕು, ಸೊ ಅದನ್ನ ತೋರಿಸ್ತೀನಿ. ಆರ್ಮೋಲ್ ರೌಂಡ್ ಇವ್ರದ್ದು ಆರ್ಮೋಲ್ ರೌಂಡ್ ಸೊ ಎಷ್ಟಿದೆ ನೋಡೋಣ. ಆರ್ಮೋಲ್ ರೌಂಡ್ ಇವ್ರದ್ದು 8.5 ಇಂಚು ಆರ್ಮೋಲ್ ರೌಂಡ್ ಇದೆ, ಓಕೆನಾ? ಸೊ ಇಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟಿದೆ ನಾವು ಮಾರ್ಕ್ ಮಾಡಿದಾಗ ಚೆಕ್ ಮಾಡ್ಕೊಬೇಕು. ಇಲ್ಲಿ ಹಾಫ್ ಇಂಚ್ ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಇದೆ, ಒಂದು ಪಾಯಿಂಟ್ ಎರಡು ಪಾಯಿಂಟ್ ಎಲ್ಲ ಅದ್ರ ಲೆಕ್ಕ ಇಲ್ಲ, ಬಟ್ ಕಡಿಮೆ ಬರಬಾರ್ದು. ಜಾಸ್ತಿ ಇದ್ರೆ ಓಕೆ, ಯಾವುದೇ ಕಾರಣಕ್ಕೂ ಕಡಿಮೆ ಬರಬಾರ್ದು. ನಾವು ಇನ್ನೂ ಇದನ್ನ ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ಅದು ಕರೆಕ್ಟ್ ಬಂದ್ಬಿಡುತ್ತೆ. ಸೊ ಎಕ್ಸಾಕ್ಟ್ ಬರುತ್ತೆ. ಸೊ ಫ್ರಂಟ್ ಅಲ್ಲಿ ಹಾಫ್ ಇಂಚು, ಅಲ್ಲಿ ನಮಗೆ 8.5 ಬಂದ್ರೆ ಇಲ್ಲಿ 100% 9 ಇಂಚ್ ಇರುತ್ತೆ, ಓಕೆನಾ? ಏನಕ್ಕಂದ್ರೆ ಇದು ನಾವು ಈ ರೀತಿ ಒಳಗಡೆಯಿಂದ ಕೊಡೋದ್ರಿಂದ ಈ ಹಾಫ್ ಇಂಚ್ ಎಕ್ಸ್ಟೆಂಡ್ ಆಗುತ್ತೆ. ಹಾಫ್ ಇಂಚ್ ಇಲ್ಲಿ ಎಕ್ಸ್ಟೆಂಡ್ ಮಾಡಿದೀವಿ, ಬ್ಯಾಕ್ ಪಾರ್ಟ್ಗಿನ ಫ್ರಂಟ್ ಪಾರ್ಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟೆಂಡ್ ಇರುತ್ತೆ. ಸೊ ಈ ರೆಡಿ ಬ್ಲೌಸ್ ಅಲ್ಲೂ ಅಷ್ಟೇ, ನಾವು ವೇರ್ ಮಾಡುವಾಗ ಬ್ಯಾಕ್ ಪಾರ್ಟ್ಗಿನ್ನ ಫ್ರಂಟ್ ಪಾರ್ಟ್ ಜಾಸ್ತಿ ಇರಬೇಕು ಒಂದು half inch. So next front part, front ಅಲ್ಲಿ ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ಟೇಪ್ನ ಇಲ್ಲಿ ಇಟ್ಕೊಳ್ಳೋಣ, ಇದನ್ನ ಫ್ಲಾಟ್ ಆಗಿ ಇಟ್ಕೊಳ್ಳಿ. ಸೊ 7 ಇಂಚ್ ಇದೆ, 7 ಇಂಚು ಫ್ರಂಟ್ ಡೀಪ್ ನೆಕ್. ಸೊ 7 ಇಂಚ್ಗೆ ಅರ್ಧ ಇಂಚು ಸೇರಿಸಿ 7.5 ಇಂಚ್ಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ 2 ಇಂಚ್ ಇದೆ, ಇಲ್ಲೂ ಅಷ್ಟೇ ಸಾಕು, ಜಾಸ್ತಿ ಬೇಡ. ಏನಕ್ಕಂದ್ರೆ ಬ್ಯಾಕಲ್ಲೂ ಡೀಪ್ ಜಾಸ್ತಿ ಇದೆ, ಫ್ರಂಟಲ್ಲೂ 7 ಇಂಚ್ ಇದೆ. ಅದ್ರಲ್ಲಿ ನಾವು ಬ್ರಾಡು ಜಾಸ್ತಿ ಮಾಡಿದ್ರೆ ಡೀಪ್ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸ್ ಎಲ್ಲ ಇರುತ್ತೆ. ಸೊ ಇಷ್ಟಾದ್ಮೇಲೆ ಇಲ್ಲಿಂದ ಇವ್ರದ್ದು ಬಸ್ಟ್ ಪಾಯಿಂಟ್ ಮೆಷರ್ಮೆಂಟ್ ತಗೋಬೇಕು. ಬಸ್ಟ್ ಪಾಯಿಂಟ್ ಮೆಷರ್ಮೆಂಟ್ ಹಾಕೊಳ್ಳೋಣ. ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಮೆಷರ್ಮೆಂಟ್ ಹೇಗಿದೆ ನೋಡೋಣ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಟೇಪ್ ಇಲ್ಲಿ ಇಟ್ಕೊಂಡು ಈ ಡಾಟ್ ಇರುತ್ತಲ್ಲ, ಮೇನ್ ಡಾಟ್, ಇಲ್ಲಿಗೆ ಮೆಷರ್ ತಗೊಳ್ಳಿ. ಎಷ್ಟು ಬರ್ತಾ ಇದೆ? 10 ಇಂಚು ಬರ್ತಾ ಇದೆ. 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಲೈನ್ ಹಾಕೊಳ್ಳೋಣ. ಸೊ ಈ ಬಸ್ಟ್ ಪಾಯಿಂಟ್ ಲೈನ್ ಹಾಕೊಂಡ್ಮೇಲೆ ಇದರಲ್ಲಿ ಸುತ್ತಳತೆ. ಸೊ ಬಸ್ಟ್ ಪಾಯಿಂಟ್ ಎಲ್ಲಿರುತ್ತೆ ಅದೇ ಮಿಡಲ್ ಚೆಸ್ಟ್ ರೌಂಡ್, ನಮ್ಮ ಮಧ್ಯಮ ಎದೆಯ ಸುತ್ತಳತೆ, ಮಧ್ಯ ಸುತ್ತಳತೆ. ಸೊ ಈ ಬಸ್ಟ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬಂದಿದೆ ಇಲ್ಲಿ ನಾವು ಮೆಷರ್ ತಗೊಳ್ಬೇಕು, ಇದೆಷ್ಟಿದೆ ಅಂತ. ಸೊ ಇವ್ರದ್ದು ಇಲ್ಲೂ ಅಷ್ಟೇ 10 ಇಂಚೇ ಇದೆ, ಓಕೆನಾ? ಸೊ ಏನಿದೆ ಅದು ಮಾರ್ಕ್ ಹಾಕೊಳ್ಳೋಣ. 10 ಇಂಚಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಕೆಲವ್ರಿಗೆ ಇಲ್ಲಿ ವೇರಿಯೇಷನ್ ಇರುತ್ತೆ, 1 ಇಂಚ್ ಅಷ್ಟು 2 ಇಂಚ್ ಅಷ್ಟು ವೇರಿಯೇಷನ್ ಇರುತ್ತೆ, ಕೆಲವ್ರಿಗೆ ಸೇಮ್ ಇರುತ್ತೆ ಅವ್ರ ಬಾಡಿ ಪ್ರಕಾರ, ಓಕೆನಾ? ಸೊ ಇದಾದ್ಮೇಲೆ ಇಲ್ಲಿಂದ ಕೆಳಗಡೆಗೆ 2.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್. ಸೊ ಇಲ್ಲೂ ಅಷ್ಟೇ ಈ ರೀತಿ ಮಾರ್ಕ್ ಮಾಡಿ ಸ್ಕೇಲಿಂದ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಇಲ್ಲಿ ಎಷ್ಟು 10 ಇಂಚ್ ಇದೆ, ಇಲ್ಲೂ ಅಷ್ಟೇ 10 ಇಂಚ್ಗೆನೆ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಅಷ್ಟೇ 10 ಇಂಚ್ಗೆನೆ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಇದಿಷ್ಟು ಸೇಮ್ ಆಯ್ತು. ಇಲ್ಲಿ 10 ಇಂಚೇ ಇದೆ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಒಂದು ಡಾಟ್ ಬರುತ್ತೆ, ಆ ಡಾಟ್ಗೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಈಗ ಎಲ್ಲ ಒಂದೇ ಲೈನ್ ಅಲ್ಲಿ ಬರ್ಬೇಕು, ಆ ರೀತಿ ಮಾರ್ಕ್ ಹಾಕೊಳ್ಳಿ. ಸ್ವಲ್ಪ ನೋಡಿ ಕ್ರಾಸ್ ಬರುತ್ತೆ, ಏನಕ್ಕಂದ್ರೆ ಇಲ್ಲಿ 10.5 ಆಯ್ತು, ಇಲ್ಲಿ 10 ಇಂಚ್ ಆಯ್ತು, ಇಲ್ಲಿ ಇಲ್ಲಿ ಸೇಮೇ ಇದೆ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ನೋಡಿ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಈ ರೀತಿ. ಈಗ ನಾವು ಮೇನ್ ಡಾಟ್ ಮಾರ್ಕ್ ಹಾಕೋಣ. 40 ಇಂಚಿನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 4 ಇಂಚ್ ಬರುತ್ತೆ. ಆ 4 ಇಂಚಿನ ಇಲ್ಲಿಂದ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಇದರ ಅಗಲ ಸೊಂಟದ ಸುತ್ತಳತೆ ಏನ್ ಬರುತ್ತೆ 8 ಇಂಚು. ಆ 8 ಇಂಚಿನ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನ್ ಮಿಗುತ್ತೆ 2 ಇಂಚು, ಆ 2 ಇಂಚಿನ ಎರಡೂ ಕಡೆ 1 1 ಇಂಚ್ ಈ ರೀತಿ ಮಾರ್ಕ್ ಹಾಕೊಳ್ಳಿ.
ಸೊ ಇದು ನಮ್ಮ ಮೇನ್ ಡಾಟ್. ಈಗ ಇಲ್ಲಿಂದ 1 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಸೊ ಶೇಪ್ ಕೊಡಿ. ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ನಮ್ಮ ಎರಡನೇ ಡಾಟ್. ಇಲ್ಲಿಂದ 2 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ 1.5ಗೆ ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಮೂರನೇ ಡಾಟ್. ಈ ಏನ್ ಡಾಟ್ ಇದೆ ಇಲ್ಲಿಂದ ನೇರ ಮತ್ತೆ 1.5 ಇಂಚು ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಇದು ನಮ್ಮ ನಾಲ್ಕನೇ ಡಾಟ್. ಸೊ ಈಗ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಎಕ್ಸ್ಟ್ರಾ ಇದೆ, ಇದನ್ನ ಕಟ್ ಮಾಡಿ ತೆಗಿತೀನಿ. ಇಲ್ಲಿ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಅದ್ರ ಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಫ್ರಂಟ್ ಪಾರ್ಟು. ಫ್ರಂಟ್ ನೀವು ನೆಕ್ ಪಾರ್ಟ್ ಬೇಕಾದ್ರೆ ನೀವು ಕಟ್ ಮಾಡ್ಕೊಳ್ಳಂಗಿದ್ರೆ ಕಟ್ ಮಾಡ್ಕೊಳ್ಳಿ. ಫ್ರಂಟು, ಬ್ಯಾಕು, ಫ್ರಂಟ್ ಪಟ್ಟಿ. ಸೊ ಇವಾಗ ಫೈನಲಿ ಉಳಿದಿರೋದು ಸ್ಲೀವ್ ಪಾರ್ಟ್. ಇದನ್ನ ಈ ರೀತಿ 4 ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಸ್ಲೀವ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಸೊ ಇವ್ರದ್ದು ತೋಳಿನ ಉದ್ದ 9.5 ಇಂಚಿದೆ. 9.5 ಇಂಚ್ಗೆ 1 ಇಂಚು ಸೇರಿಸಿ 10.5 ಇಂಚ್ಗೆ ಸ್ಲೀವ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಕ್ಲೋಸ್ ಇರುತ್ತೆ, ಇದನ್ನ ಓಪನ್ ಮಾಡ್ಕೊಳ್ತೀನಿ. ಇದು ಅಗಲ ಸಾಲಲ್ಲ, ಓಕೆನಾ? 40 ಇಂಚು ಚೆಸ್ಟ್ ಮೆಷರ್ಮೆಂಟ್ ಇರೋರ್ಗೆ ಈ ಅಗಲ ಸಾಲಲ್ಲ. ಸೊ ಇವಾಗ ಏನ್ ಮಾಡ್ತೀನಿ, ಇದೇನ್ ಮಿಕ್ಕಿದೆ ಈ ಪೀಸು, ಇದನ್ನ ಕಟ್ ಮಾಡಿ ನೋಡಿ ಈ ತರ ಅಟ್ಯಾಚ್ ಮಾಡ್ತೀನಿ.
ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಎಲ್ಲಿಂದ ಅಟ್ಯಾಚ್ ಮಾಡ್ಕೊಳ್ಬೇಕು? ಕ್ಯಾಪ್ ಹೈಟ್ ಇವ್ರದ್ದು 4 ಇಂಚು ಬರುತ್ತೆ. 40 ಇಂಚಿನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 4 ಇಂಚು ಬರುತ್ತೆ. ಸೊ ಇಲ್ಲಿಂದ ನಮಗೆ ಅಟ್ಯಾಚ್ ಇದ್ರೆ ಸಾಕು, ಇಂದ ಒಂದು ಹಾಫ್ ಇಂಚು ಮೇಲೆ. ಸೊ ನಾನು ಅಟ್ಯಾಚ್ ಮಾಡ್ಕೊಂಡು ಬಂದು ಆಮೇಲೆ ಮಾರ್ಕ್ ಹಾಕ್ತೀನಿ. ನೋಡಿ, ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಎರಡೂ ಸೈಡು ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಪ್ರತಿ ವಿಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ಎಂಟ್ರಿ ಆಗ್ತಾರಲ್ಲ ಚಾನಲ್ಗೆ, ಸೊ ಅಂಥವ್ರಿಗೆ, ಸೊ ನಿಮ್ಗೆ ಇನ್ನೂ ನೀಟಾಗಿ ಕ್ಲಾಸ್ ಬೇಕು, ವಿತ್ ಚಾರ್ಟ್ ಜೊತೆಗೆ ಬೇಕು, ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಕಲಿಬೇಕು, ಸೊ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ ಬೇಕು ಅನ್ನೋರು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ ನಿಮ್ಗೆ ಅಲ್ಲಿ ಭಾಳಷ್ಟು ಇನ್ಫಾರ್ಮೇಷನ್ ಸಿಕ್ಕತ್ತೆ. ಓಕೆನಾ? ಸೊ ಇಲ್ಲಿ 4 ಇಂಚಿಗೆ ಕ್ಯಾಪ್ ಹೈಟ್ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸ್ಟ್ರೈಟ್ ಲೈನ್ ಹಾಕೊಳ್ಳಿ. 8.5 ಇಂಚು ಆರ್ಮೋಲ್ ರೌಂಡ್ ಏನಿದೆ 8.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೊಂದು, ಇಲ್ಲಿಂದ ಇಲ್ಲಿ 2 ಇಂಚು ಮಾರ್ಜಿನ್ ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಸೊ ಇಲ್ಲಿಂದ ಸ್ಲೀವ್ ಶೇಪ್ ಕೊಡ್ತಾ ಇದ್ದೀನಿ. ಸೊ ಇದು ಬ್ಯಾಕ್, ಇದು ಫ್ರಂಟ್ ಸ್ಲೀವ್ ಶೇಪ್ ಈ ರೀತಿ. ಇದಾದ್ಮೇಲೆ ಇವರ ತೋಳಿನ ಸುತ್ತಳತೆ 6 ಇಂಚ್ ಇದೆ. 6 ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಈಗ ಈ ಎರಡು ಲೈನ್ನ ಸೇರಿಸ್ಕೊಳ್ಳೋಣ. ಇಲ್ಲೊಂದು ನಾಚ್ ಹಾಕೊಳ್ಳಿ. ಈಗ ಓಪನ್ ಮಾಡಿ ಫ್ರಂಟ್ ಸ್ಲೀವ್ ಶೇಪ್ ತಗೊಬೇಕು. ಇದಿಷ್ಟು ನಮ್ಮ 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್. ಈಗ ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡೋದು ಹೇಗೆ ತೋರಿಸ್ಕೊಡ್ತೀನಿ. ನೋಡಿ, ಮೇನ್ ಫ್ಯಾಬ್ರಿಕ್ ಬಂದು ಈ ರೀತಿ ಇದೆ. ಒಂದ್ ಸೈಡು ಈ ರೀತಿ ಕೊಟ್ಟಿದ್ದಾರೆ. ಓಕೆನಾ? ಸೊ ಇದನ್ನ ನಾವು ಸ್ಲೀವ್ ಹಾಕೊಳ್ಳೋಣ. ಬ್ಲೌಸ್ ಅಲ್ಲಿ ಸ್ಲೀವ್ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಫ್ರಂಟ್ ಪಾರ್ಟ್ ಮತ್ತೆ ಬ್ಯಾಕ್ ಪಾರ್ಟ್ ಎರಡಕ್ಕೂ ಒಂದೇ ಕಲರ್ ಇರುವಂತಹ ಇದನ್ನ ಹಾಕೊಳ್ಳೋಣ. ಸೊ ಈಗ ಇದನ್ನ ನಾನು ಕರೆಕ್ಟ್ ಆಗಿ ಸೆಂಟರ್ಗೆ ಫೋಲ್ಡ್ ಮಾಡ್ತೀನಿ. ಫಸ್ಟು ಬ್ಯಾಕ್ ಪಾರ್ಟ್ನ ಇಟ್ಕೊಳ್ಳೋಣ.
ಅದಾದ್ಮೇಲೆ ಫ್ರಂಟ್ ಪಾರ್ಟ್ ನೋಡಿ, ಈ ರೀತಿ ಸ್ಪೇಸ್ ಉಳಿಸ್ಕೊಳ್ಳಿ. 40 ಇಂಚ್ ಅಂತ ಅಂದ್ರೆ ಬಟ್ಟೆ ಕಡಿಮೆ ಬರುತ್ತೆ. ಸೊ ಇದು ಪನ್ನನೂ ಅಷ್ಟೇ ಚಿಕ್ಕದಿದೆ, ಕೆಲವು ಸ್ಯಾರಿನಲ್ಲಿ ತುಂಬಾ ದೊಡ್ಡದಾಗಿ ಬರುತ್ತೆ ಪನ್ನ. ಸೊ ಇದು ಸ್ವಲ್ಪ ಚಿಕ್ಕದು ಇದೆ. ಸೊ ಫ್ರಂಟ್ ಪಟ್ಟಿ ನೋಡಿ ಇಲ್ಲಿ ಇಟ್ಕೊಳ್ಳೋಣ. ಸೊ ಇಲ್ಲಿ ಸ್ವಲ್ಪ ಬಟ್ಟೆ ವೇಸ್ಟ್ ಆಗುತ್ತೆ. ಸೊ ಇಲ್ಲಿ ಇಟ್ಕೊಂಬೇಡ ಫ್ರಂಟ್ ಪಟ್ಟಿ. ನೋಡಿ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಸೊ ಇನ್ನಿಷ್ಟು ಇದು ಮಿಗುತ್ತೆ. ಸೊ ಇನ್ನು ನಾವು ಇದ್ರಲ್ಲಿ ಟೈಯಿಂಗ್ ಎಲ್ಲ ಮಾಡಬೇಕು. ಸೊ ಅದಾದ್ಮೇಲೆ ಇಲ್ಲಿ ಏನಿದೆ ಇದನ್ನ ನಾವು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ, ಓಕೆನಾ? So first back part cutting ಮಾಡ್ತೀನಿ. ಈ ರೀತಿ ನೀವು ಅರೇಂಜ್ ಮಾಡಿಕೊಂಡು ಫ್ಯಾಬ್ರಿಕ್ನ ಉಳಿಸ್ಕೊಳ್ಬೇಕು, ಅದು ಎಷ್ಟೇ ದೊಡ್ಡದಾಗಿರ್ಲಿ. ಏನಕ್ಕಂದ್ರೆ ಬಿಗಿನರ್ಸು ಒಂದೊಂದ್ಸರಿ ಬ್ಲೌಸ್ ಕಟಿಂಗ್ ಮಾಡುವಾಗ ಅಥವಾ ಸ್ಟಿಚಿಂಗ್ ಮಾಡುವಾಗ ಎಲ್ಲಾದ್ರೂ ಏನಾದ್ರೂ ಒಂಚೂರು ಡ್ಯಾಮೇಜ್ ಮಾಡಿದ್ರೆ ಅಲ್ಲಿ ಪ್ಯಾಚ್ ಅಪ್ ಮಾಡಕ ಅಥವಾ ಅದನ್ನ ರೀಪ್ಲೇಸ್ ಮಾಡಕ್ಕೆ ಬಟ್ಟೆ ಉಳಿಸ್ಕೊಂಡಿದ್ರೆ ರೀಪ್ಲೇಸ್ ಮಾಡಕ್ಕೆ ಈಸಿ ಆಗತ್ತೆ. ಮೊದಲೇ ಅಡ್ಡ ದಿಡ್ಡಿ ಕಟ್ ಮಾಡ್ಕೊಂಡ್ಬಿಟ್ಟು ಬಟ್ಟೆನೆಲ್ಲ ಮೊದಲೇ ನಾವು ವೇಸ್ಟ್ ಮಾಡ್ಕೊಂಡ್ರೆ ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆದ್ರೆ ರೆಡಿ ಮಾಡ್ಕೊಳಕ್ಕೆ ನಮ್ಮ ಹತ್ರ ಫ್ಯಾಬ್ರಿಕ್ ಇರಲ್ಲ. ಸೊ ಬ್ಲೌಸ್ ಫುಲ್ಲು ವೇಸ್ಟ್ ಆಗ್ಬಿಡುತ್ತೆ, ಓಕೆನಾ? ಕಸ್ಟಮರ್ಗೆ ಏನ್ ಆನ್ಸರ್ ಕೊಡ್ತೀರಾ? ನಮ್ದಂದ್ರೆ ಓಕೆ, ಇನ್ನೊಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಸುಮ್ಮನಾಗ್ತೀವಿ. ಆದ್ರೆ ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡಿರೋ ಕಸ್ಟಮರ್ಸ್ ಬಿಡ್ಬೇಕಲ್ಲ, ಬೈಸ್ಕೊಳ್ತೀರಾ. ಸೊ ಬಿಗಿನರ್ಸ್ಗೆ ನಾನು ಈ ವರ್ಡ್ಸ್ ಹೇಳ್ತಾ ಇರೋದು, ಎಕ್ಸ್ಪರ್ಟ್ಸ್ಗಲ್ಲ. ಎಕ್ಸ್ಪರ್ಟ್ಸ್ ಆದ್ರೂ ಒಂದೊಂದ್ಸರಿ ನಾವು ಯಾಮಾರ್ತೀವಿ, ಯಾಮಾರಲ್ಲ ಅಂತಲ್ಲ, ಟೆನ್ಷನ್ಸ್ ಇರುತ್ತೆ. ಸೊ ಆ ಟೆನ್ಷನ್ನ ಮೈಂಡಲ್ಲಿ ನಾವು ಬೇಡ ಅಂದ್ರೂ ಬಂದು ಕೂತ್ಕೊಳ್ಳುತ್ತೆ. ಆ ಟೈಮಲ್ಲಿ ಒಂದೊಂದ್ಸರಿ ನಾವು ಯಾಮಾರೋದುಂಟು. ಸೊ ಹಾಗಾಗಿ ಇದನ್ನ ನೀವು ರೆಗ್ಯುಲರ್ ನೀವೇನ್ ಬ್ಲೌಸ್ ಕಟಿಂಗ್ ಮಾಡ್ತೀರಾ, ಸೊ ಎಷ್ಟಾಗುತ್ತೋ ಅಷ್ಟು ಫ್ಯಾಬ್ರಿಕ್ನ ವೇಸ್ಟ್ ಮಾಡ್ದಿರಾ, ಓಕೆನಾ, ಉಳಿಸ್ಕೊಳ್ಳಿ. ಆ ಲಾಸ್ಟ್ ಅಲ್ಲಿ ಬೇಕಾದ್ರೆ ಇರ್ಲಿ, ನಾವು ಅದನ್ನ ಏನ್ ಕಾರು ಯೂಸ್ ಮಾಡ್ಕೋಣ, ಇಲ್ಲ ಅಂದ್ರೆ ನಮ್ಗೇನು ಅವಶ್ಯಕತೆ ಇಲ್ಲ ಅಂದ್ರೆ ಬಿಸಾಕೋಣ. ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ರೆ ಅದೇ ನಮ್ಮನ್ನ ಕಾಪಾಡೋದು. ಇದು ಫ್ರಂಟ್ ಪಾರ್ಟ್, ಓಕೆನಾ? ಫ್ರಂಟ್ ಬ್ಯಾಕು, ಫ್ರಂಟು, ಫ್ರಂಟ್ ಪಟ್ಟಿ ಉಳ್ದಿರುವಂಥದ್ದು. ಇನ್ನು ಇಷ್ಟು ಫ್ಯಾಬ್ರಿಕ್ ಮಿಕ್ಕಿದೆ ನೋಡಿ. ಈ ಡಿಸೈನ್ ಏನಿದೆ, ಈ ಡಿಸೈನ್ನ ನಾನು ಸ್ಲೀವ್ಗೆ ಹಾಕೊಂಡ್ಬಿಡ್ತೀನಿ. ಹೈಲೈಟ್ ಆಗಿ ಕಾಣುತ್ತೆ ಬ್ಲೌಸ್. ಅಗಲ ಸಾಲಲ್ಲ, ಆ ಕಡೆ ಈ ಕಡೆ ಪ್ಯಾಚ್ ಹಾಕೊಬೇಕು. ಇಲ್ಲಿ ಉಳ್ದಿದೆಯಲ್ಲ, ಇದನ್ನ ಪ್ಯಾಚ್ ಹಾಕೊಳ್ಳೋಕೆ ಈ ರೀತಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ತೀನಿ.
ಸೊ ಇದು ನಮ್ಮ 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗು. ಸೊ ಇದೇನ್ ಮಿಕ್ಕಿದೆ ಹುಕ್ಪಟ್ಟಿ, ಕಾಜಪಟ್ಟಿ, ಸೊ ಅದಕ್ಕಾಗಿ ಇನ್ನೂ ಸ್ವಲ್ಪ ಬಿಗುತ್ತೆ ಕಟ್ಟೋದು, ಟೈಯಿಂಗ್. ಸೊ ಅದನ್ನು ಮಾಡ್ಕೊಂಡ್ರು ಇನ್ನೂ ಸ್ವಲ್ಪ ಬಟ್ಟೆ ಮಿಗುತ್ತೆ. ಸೊ ಇದು ನಮ್ಮ 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗ್. ಅಳತೆ ಬ್ಲೌಸ್ ಇಂದ ನೇರ ಅಳತೆ ತೆಗೆದು ಈಸಿಯಾಗಿ ಕಟಿಂಗ್ ಮಾಡುವಂತಹ ವಿಧಾನ. ಸೊ 20ನೇ ತಾರೀಕು, ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು ಇಂಟ್ರೆಸ್ಟ್ ಇರೋರು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you, bye.